ಹಾಯ್ ಆತ್ಮೀಯ ಬಿ ಎಲ್ ಒ ಫ್ರೆಂಡ್ಸ್, ನಿಮಗೆಲ್ಲರಿಗೂ ರತ್ನರಾಶಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ತಮ್ಮ ಮುಂದೆ ಪ್ರಸ್ತುತ ಪಡಿಸಲು ಬಯಸುವ ವಿಷಯವೇನೆಂದರೆ, ತುಂಬ ಜನ ಸ್ನೇಹಿತರು ಕೇಳಿದ ಪ್ರಶ್ನೆ ಏನೆಂದರೆ, ನಾವು ಈಗ ಮ್ಯಾಪಿಂಗ್ ಮಾಡುತ್ತಿದ್ದೇವೆ, ಆದರೆ ಮ್ಯಾಪಿಂಗ್ ಮಾಡುವ ಸಂದರ್ಭದಲ್ಲಿ ಒಬ್ಬರೇ ಮತದಾರರ ಒಂದಕ್ಕಿಂತ ಹೆಚ್ಚು ವೋಟರ್ I ಡಿಗಳು ಇದ್ದಾಗ ಅವುಗಳನ್ನು ಮ್ಯಾಪ್ ಮಾಡಬೇಕೇ ಎಂಬುದು. ಮತ್ತು ಕೆಲವರು ಈಗಾಗಲೇ ಮ್ಯಾಪ್ ಮಾಡಿಬಿಟ್ಟಿದ್ದೇವೆ, ಏನು ಮಾಡುವುದು ಎಂದು ಆತಂಕದಿಂದ ಪ್ರಶ್ನಿಸಿದ್ದಾರೆ. ಆದರೆ ಸ್ನೇಹಿತರೆ, ಆತಂಕ ಪಡುವ ಅವಶ್ಯಕತೆ ಇಲ್ಲ. ಇಂತಹ ಮತದಾರರ ಒಂದು ವೋಟರ್ I ಡಿಯನ್ನು ಮಾತ್ರ ಮ್ಯಾಪ್ ಮಾಡಿ, ಉಳಿದವುಗಳನ್ನು ಮ್ಯಾಪ್ ಮಾಡಬೇಡಿ. ಆದರೆ ಈಗಾಗಲೇ ಮ್ಯಾಪ್ ಮಾಡಿದ್ದರೆ ಪುನಃ ಅನ್ಮ್ಯಾಪ್ ಮಾಡಿ ಮತ್ತು ಮತದಾರರ ಮನವೊಲಿಸಿ ಫಾರ್ಮ್ ಸೆವೆನ್ ಸಲ್ಲಿಸುವಂಥ ಪ್ರಯತ್ನವನ್ನು ಮಾಡಿ. ಈ ಥರದ ಪ್ರಕರಣಗಳಲ್ಲಿ ಬಿ ಎಲ್ ಒ ಆ್ಯಪ್ನಲ್ಲಿ ಫಾರ್ಮ್ ಸೆವೆನನ್ನು ಸಲ್ಲಿಸುವುದು ತುಂಬ ಸುಲಭ, ಏಕೆಂದರೆ ಇದಕ್ಕೆ ಯಾವುದೇ ಪುರಾವೆಯ ಅವಶ್ಯಕತೆ ಇರುವುದಿಲ್ಲ. ಅಂದರೆ ನೀವು ಯಾವ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡುವ ಅವಶ್ಯಕತೆ ಇಲ್ಲ. ಅದು ಹೇಗೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ ಬನ್ನಿ. ಮೊದಲಿಗೆ ನಾವು ನಮ್ಮ ಬಿ ಎಲ್ ಒ ಆ್ಯಪ್ಗೆ ಲಾಗಿನ್ ಆಗಬೇಕು. ತದನಂತರ ಇಲ್ಲಿ ಕಾಣುವಂಥ ಐಕಾನ್ಗಳಲ್ಲಿ ಫಾರ್ಮ್ಸ್ ಎಂಬ ಐಕಾನ್ ಸೆಲೆಕ್ಟ್ ಮಾಡಬೇಕು. ಈಗ ಇಲ್ಲಿ ಬಿ ಎಲ್ ಒ ಆದವರು ಸಲ್ಲಿಸಬಹುದಾದ ಹಲವು ಬಗೆಯ ಫಾರ್ಮ್ಗಳ ಪಟ್ಟಿ ಕಾಣಿಸುತ್ತೆ. ಇದರಲ್ಲಿ ಐದನೆಯ ಸಾಲಿನಲ್ಲಿರುವಂಥ ಫಾರ್ಮ್ ಸೆವೆನ್ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಬೇಕು. ಈ ಪೇಜಲ್ಲಿ ಎಪಿಕ್ ನಂಬರ್ ಎಂದಿರುವಲ್ಲಿ ಮತದಾರರಿಗೆ ಬೇಡವಾದಂಥ ವೋಟರ್ I D ಸಂಖ್ಯೆಯನ್ನು ನಮೂದಿಸಬೇಕು. ಎಪಿಕ್ ನಂಬರನ್ನು ನಮೂದಿಸಿದ ಮೇಲೆ ಕೆಳಗೆ ಡಿಲಿಷನ್ ಆಫ್ ಎನ್ರೋಲ್ಮೆಂಟ್ ಫಾರ್ ಎಂದಿರುವಲ್ಲಿ ಮೂರು ಆಯ್ಕೆಗಳು ಕಾಣಿಸುತ್ತಿವೆ. ಅದರಲ್ಲಿ ಮೊದಲನೆಯದು ಸೇಮ್ ಎಪಿಕ್ ಎಂಬುದು, ಅಂದರೆ ಮೇಲೆ ಯಾವ ವೋಟರ್ I D ಸಂಖ್ಯೆಯನ್ನು ನಮೂದಿಸಿದ್ದೇವೆಯೋ ಅದೇ ಸಂಖ್ಯೆಯ ವೋಟರ್ I ಡಿಯನ್ನು ರದ್ದುಪಡಿಸಲು ಕೋರುವಾಗ ಈ ಆಯ್ಕೆಯನ್ನು ಮಾಡಬೇಕು. ಆದರೆ ಬೇರೊಬ್ಬರ ಪರವಾಗಿ ಅಥವಾ ಮರಣ ಹೊಂದಿದವರ ಪರವಾಗಿ ನಾವು ಅರ್ಜಿಯನ್ನು ಸಲ್ಲಿಸುತ್ತಿದ್ದರೆ ಅದರ್ ಎಲೆಕ್ಟಾರ್ ಎಂಬ ಈ ಎರಡನೇ ಆಯ್ಕೆಯನ್ನು ಮಾಡಬೇಕು. ಇನ್ನು ಮೂರನೇ ಆಯ್ಕೆ ಆಬ್ಜೆಕ್ಷನ್ ಟು ಇನ್ಕ್ಲೂಷನ್ ಎಂದಿದೆ. ಈ ಮೂರನೇ ಆಯ್ಕೆಯು ನಮ್ಮ ಮತದಾರರ ಪಟ್ಟಿಯಲ್ಲಿ ಯಾರಾದರೂ ಅನಧಿಕೃತ ವ್ಯಕ್ತಿಗಳು ಸೇರ್ಪಡೆಯಾಗಿದ್ದರೆ ಅದನ್ನು ವಿರೋಧಿಸಿ ಅರ್ಜಿ ಸಲ್ಲಿಸುವಾಗ ಮಾಡಬಹುದಾದಂಥ ಆಯ್ಕೆಯಾಗಿದೆ.
ಆದರೆ ನಾವೀಗ ಮತದಾರರಿಗೆ ಬೇಡವಾಗಿರುವಂಥ ವೋಟರ್ I D ಸಂಖ್ಯೆಯನ್ನು ಮೆನ್ಷನ್ ಮಾಡಿರುವುದರಿಂದ ಸೇಮ್ ಎಪಿಕ್ ಎಂಬುದನ್ನೇ ಆಯ್ಕೆ ಮಾಡಿಕೊಳ್ಳಬೇಕು. ಹೀಗೆ ಆಯ್ಕೆ ಮಾಡಿಕೊಳ್ಳುವುದರಿಂದ ಮೇಲೆ ಯಾವ ಸಂಖ್ಯೆಯನ್ನು ಮೆನ್ಷನ್ ಮಾಡಿದ್ದೇವೆಯೋ ಅದೇ ಸಂಖ್ಯೆಯ ವೋಟರ್ I D ರದ್ದಾಗುತ್ತದೆ. ಈಗ ಕೆಳಗೆ ಕಾಣುವಂಥ ಸೆಲೆಕ್ಟ್ ರೆಕಾರ್ಡ್ ಎಂಬುದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲೀಗ ಡಿಲೀಟ್ ಆಗಬೇಕಿರುವ ವೋಟರ್ I ಡಿಯ ವಿವರಗಳು ಅಂದರೆ ವಿಧಾನಸಭಾ ಕ್ಷೇತ್ರದ ಹೆಸರು, ಭಾಗಸಂಖ್ಯೆ, ಕ್ರಮ ಸಂಖ್ಯೆ, ಮತದಾರರ ಹೆಸರು, ಸಂಬಂಧಿಯ ಹೆಸರು, ಲಿಂಗ ಇತ್ಯಾದಿಗಳು ಕಾಣಿಸುತ್ತವೆ. ಇವು ಸರಿಯಾಗಿದ್ದಲ್ಲಿ ಎಡಕ್ಕೆ ಮೇಲ್ಭಾಗದಲ್ಲಿ ವೃತ್ತವನ್ನು ಸೆಲೆಕ್ಟ್ ಮಾಡಿ. ನಂತರ ಕೆಳಗೆ ನೆಕ್ಸ್ಟ್ ಎಂಬಲ್ಲಿ ಕ್ಲಿಕ್ ಮಾಡಿ. ಈಗ ನಾವು ಸಲ್ಲಿಸುತ್ತಿರುವ ಫಾರ್ಮ್ ಸಂಖ್ಯೆಯನ್ನು ಇಲ್ಲಿ ಕಾಣಬಹುದು. ಅದೇ ರೀತಿ ಅದನ್ನು ಯಾರಿಗೆ ಸಲ್ಲಿಸುತ್ತಿದ್ದೇವೆ ಎನ್ನುವ ಮಾಹಿತಿ ಇಲ್ಲಿದೆ. ರಾಜ್ಯ, ಜಿಲ್ಲೆ ಹಾಗೂ ವಿಧಾನಸಭಾ ಕ್ಷೇತ್ರದ ಮಾಹಿತಿಯೂ ಇಲ್ಲಿದೆ. ಈಗ ಕೆಳಗೆ ಸೇವ್ ಆ್ಯಂಡ್ ನೆಕ್ಸ್ಟ್ ಎಂಬಲ್ಲಿ ಕ್ಲಿಕ್ ಮಾಡಿ. ಈಗ ಓಪನ್ ಆಗುವಂಥ ಪರ್ಸನಲ್ ಡೀಟೇಲ್ಸ್ ಎಂಬ ಪೇಜಲ್ಲಿ ಮತದಾರರ ಹೆಸರು ಮತ್ತು ಅವರ ವೋಟರ್ I D ಸಂಖ್ಯೆ ಉಲ್ಲೇಖವಾಗಿರುತ್ತವೆ. ಅದರ ಕೆಳಗೆ ಮೊಬೈಲ್ ಸಂಖ್ಯೆ ಎಂದಿದೆ. ಇಲ್ಲಿ ನಾವು ಅರ್ಜಿದಾರರ ಮೊಬೈಲ್ ಸಂಖ್ಯೆಯನ್ನೇ ಹಾಕುವುದಾದರೆ ಸೆಲ್ಫ್ ಎಂಬ ಆಯ್ಕೆಯೇ ಸರಿಯಾಗಿದೆ, ಅದು ಈಗಾಗಲೇ ಕ್ಲಿಕ್ ಆಗಿದೆ. ಒಂದು ವೇಳೆ ಅವರ ಸಂಬಂಧಿಯ ಮೊಬೈಲ್ ಸಂಖ್ಯೆಯನ್ನು ಹಾಕುವುದಾದರೆ ಎರಡನೇ ಆಯ್ಕೆಯನ್ನು ಮಾಡಬೇಕು. ಮೊಬೈಲ್ ಸಂಖ್ಯೆ ಹಾಕುವ ಮುನ್ನ ಅಲ್ಲಿ ಈಗಾಗಲೇ ಇರುವಂಥ ಇಂಟು ಮಾರ್ಕ್ಗಳನ್ನು ಅಳಿಸಿ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಬೇಕು. ನಂತರ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಈ ಪೇಜಲ್ಲಿ ವೋಟರ್ I D ಡಿಲೀಷನ್ಗೆ ಕಾರಣವನ್ನು ಕೊಡಬೇಕಾಗಿದೆ. ಹಾಗಾಗಿ ಸೆಲೆಕ್ಟ್ ರೀಸನ್ ಎಂಬಲ್ಲಿ ಕ್ಲಿಕ್ ಮಾಡಬೇಕು.
ಈಗ ವೋಟರ್ I D ಡಿಲೀಷನ್ಗೆ ಅರ್ಜಿ ಸಲ್ಲಿಸಲು ಕಾರಣಗಳು ತೆರೆದುಕೊಳ್ಳುತ್ತವೆ. ಇದರಲ್ಲಿ ಆಲ್ರೆಡಿ ಎನ್ರೋಲ್ಡ್ ಎಂಬುದನ್ನು ಆಯ್ಕೆ ಮಾಡಿ ಕೆಳಗೆ ಸೇವ್ ಆ್ಯಂಡ್ ನೆಕ್ಸ್ಟ್ ಎಂಬಲ್ಲಿ ಕ್ಲಿಕ್ ಮಾಡಬೇಕು.
ಈಗ ಡೀಟೇಲ್ಸ್ ಆಫ್ the person ಎಂಬಲ್ಲಿ ಮತದಾರರ ಹೆಸರು ಮತ್ತು ವೋಟರ್ I D ಸಂಖ್ಯೆ ಇವೆರಡು ತಾವಾಗಿಯೇ ನಮೂದಾಗಿರುತ್ತವೆ.
ಆದರೆ ಕೆಳಗೆ ಅಡ್ರೆಸ್ ಎಂದಿರುವಲ್ಲಿ
ಮತದಾರರ ಪ್ರಚಲಿತ ವಿಳಾಸವನ್ನು ನಾವಾಗಿಯೇ ನಮೂದಿಸಬೇಕು.
ಇಲ್ಲಿ ಮತದಾರರ ಪ್ರಸಕ್ತ ವಿಳಾಸದ ಪ್ರತಿಯೊಂದು ಮಾಹಿತಿಯನ್ನು ಆಂಗ್ಲ ಭಾಷೆ ಮತ್ತು ಕನ್ನಡ ಭಾಷೆ ಎರಡರಲ್ಲೂ ಸರಿಯಾಗಿ ನಮೂದಿಸಬೇಕು. ಮನೆಯ ಸಂಖ್ಯೆ ಲಭ್ಯವಿರದಿದ್ದರೆ ವಾರ್ಡ್ ಸಂಖ್ಯೆಯನ್ನು ಹಾಕಿ, ನಂತರ ಓಣಿ ಅಥವಾ ಬೀದಿಯ ಹೆಸರು, ಇದಾದ ಮೇಲೆ ಊರು, ಪೋಸ್ಟ್ ಆಫೀಸ್, ತಾಲೂಕ್.
ಇತ್ಯಾದಿ ಮಾಹಿತಿಗಳನ್ನು ತುಂಬಿ ಕೊನೆಯಲ್ಲಿ ಸೇವ್ ಆ್ಯಂಡ್ ನೆಕ್ಸ್ಟ್ ಎಂಬಲ್ಲಿ ಕ್ಲಿಕ್ ಮಾಡಬೇಕು.
ಈಗ ಇಲ್ಲಿ ಡಿಕ್ಲರೇಷನ್ ಪೇಜ್ ಓಪನ್ ಆಗಿದೆ. ಇದರಲ್ಲಿ ನಾವು ಅರ್ಜಿ ಸಲ್ಲಿಸುತ್ತಿರುವ ದಿನಾಂಕ ಮತ್ತು ಸ್ಥಳ ಎರಡನ್ನು ಕಾಣಬಹುದು. ಕೆಳಗೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ.
ಈಗ ಇದುವರೆಗೂ ನಾವು ಫಿಲ್ ಮಾಡಿದ ಫಾರ್ಮ್ ಸೆವೆನ್ನ ಎಲ್ಲ ಮಾಹಿತಿಗಳ ಪ್ರಿವ್ಯೂ ಓಪನ್ ಆಗುತ್ತೆ. ಈ ಮಾಹಿತಿಗಳು ಸರಿಯಾಗಿವೆಯೇ ಎಂದು ಒಮ್ಮೆ ಪರಿಶೀಲಿಸಿಕೊಳ್ಳಿ. ಸರಿಯಾಗಿದ್ದಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲದಿದ್ದರೆ ಕೀಪ್ ಎಡಿಟಿಂಗ್ ಮೇಲೆ ಕ್ಲಿಕ್ ಮಾಡಿ ಒಂದು ಸಾರಿ ತಪ್ಪಾಗಿರುವ ಮಾಹಿತಿಯನ್ನು ಸರಿಪಡಿಸಿ ನಂತರ ಸಬ್ಮಿಟ್ ಮಾಡಿ.
ಈಗ form seven ಸಬ್ಮಿಟೆಡ್ ಸಕ್ಸಸ್ಫುಲಿ ಎನ್ನುವಂಥ ಮೆಸೇಜನ್ನು ನೀವಿಲ್ಲಿ ಕಾಣಬಹುದು. ಜೊತೆಗೆ ಈ ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂತೆ ರೆಫರೆನ್ಸ್ ನಂಬರನ್ನು ಕೂಡ ಇಲ್ಲಿ ಕಾಣಬಹುದು. ಈ ರೆಫರೆನ್ಸ್ ನಂಬರ್ನ ವಿಶೇಷತೆ ಏನೆಂದರೆ, ಈ ರೆಫರೆನ್ಸ್ ನಂಬರ್ನ ಮಧ್ಯ ಭಾಗದಲ್ಲಿ ನಾವು ಅರ್ಜಿ ಸಲ್ಲಿಸಿದ ದಿನಾಂಕವಿರುತ್ತದೆ. ಸ್ನೇಹಿತರೆ, ಇದೇ ರೀತಿ ನೀವು ಕೂಡ ನಿಮ್ಮ ಮತದಾರರ ಪಟ್ಟಿಯಲ್ಲಿ ಇರುವಂಥ double or multiple voter I D holders ಯಾರಿದ್ದಾರೋ ಅವರಿಗೆ ಜನತಾ ಪ್ರಾತಿನಿಧ್ಯ ಅಧಿನಿಯಮ ಹತ್ತೊಂಬತ್ತು ನೂರ ಐವತ್ತರ ಸೆಕ್ಷನ್ ಮೂವತ್ತೊಂದರ ಪ್ರಕಾರ ಅಕ್ರಮವಾಗಿ ಒಂದಕ್ಕಿಂತ ಹೆಚ್ಚು ವೋಟರ್ I ಡಿಗಳನ್ನು ಹೊಂದುವುದು ದಂಡ ಅಥವಾ ದಂಡನಾರ್ಹ ಅಪರಾಧವಾಗಿರುತ್ತದೆ. ಇದಕ್ಕೆ ದಂಡ ವಿಧಿಸಬಹುದು ಅಥವಾ ಒಂದು ಅವಧಿಯಿಂದ ಒಂದು ವರ್ಷದವರೆಗೆ ವಿಸ್ತರಿಸಬಹುದಾದ ಜೈಲು ಶಿಕ್ಷೆಯಾಗಬಹುದು, ಇಲ್ಲವೇ ಇವೆರಡೂ ಆಗಬಹುದು ಎಂಬ ಬಗ್ಗೆ ಮತದಾರರಿಗೆ ಸೂಕ್ತವಾದ ತಿಳುವಳಿಕೆಯನ್ನು ನೀಡಿ ಅವರ ಮನವೊಲಿಸಿ ಅನಂತರ ಅವರು ಉಳಿಸಿಕೊಳ್ಳಲು ಬಯಸುವ ಒಂದು ವೋಟರ್ I ಡಿಯನ್ನು ಹೊರತುಪಡಿಸಿ ಉಳಿದ ವೋಟರ್ I ಡಿಗಳನ್ನು ರದ್ದುಪಡಿಸಲು ವಿನಂತಿಸಿ ಬಿ ಎಲ್ ಒ ಆ್ಯಪ್ನಲ್ಲಿ ಫಾರ್ಮ್ ಸೆವೆನನ್ನು ಇದುವರೆಗೆ ಹೇಳಿದ ರೀತಿಯಲ್ಲಿಯೇ ಸಲ್ಲಿಸಬೇಕು.
Friends, thank you so much for watching this video. Keep watching. Thank you.